ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಗಳಗಟ್ಟಿ. ಧಾರವಾಡ ನಗರದಲ್ಲಿ ಡಾಕ್ಟರ್ APJ ಅಬ್ದುಲ್ ಕಲಾಂ ಸಂಸ್ಕೃತಿಕ ವೇದಿಕೆ ವತಿಯಿಂದ ಟೀಪು ಸರ್ಕಲ್ ಧಾರವಾಡದಲ್ಲಿ ಮಹಾತ್ಮ ಗಾಂಧೀಜಿಯ 155ನೆಯ ಜಯಂತಿಯನ್ನು ವೇದಿಕೆ ಅಧ್ಯಕ್ಷ ಹಬೀಬುಲ್ಲಾ ಗುರಾನಿ ಹಾಗೂ ಉಪಾಧ್ಯಕ್ಷ ಯಲ್ಲಪ್ಪ ಸವನೂರ್ ನೇತೃತ್ವದಲ್ಲಿ ಭಾರೀ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಹಬೀಬುಲ್ಲಾ ಗುರಾನಿ ಅಧ್ಯಕ್ಷರು, ಯಲ್ಲಪ್ಪ ಸವನೂರ್ ಉಪಾಧ್ಯಕ್ಷರು, ಲಕ್ಷ್ಮಣ್ ಬಕಾಯಿ, ರಂಜಾನ್ ದರ್ಗಾ, ನಿಯಾಜ್ ನಿಪ್ಪಾಣಿ, ಎಚ್.ಎ. ಜಾಗೀರ್ದಾರ್, ಮುನ್ನಾ ಸಾವಂತವಾಡಿ, ಸರ್ಪುದ್ದೀನ್ ಹಲ್ಬಾವಿ, ಸಿರಾಜ್ ಮುಲ್ಲಾ, ಸಲೀಂ ಸಿಂಗನ್ ಮುಲ್ಲಾ, ರೋಣ್ ಎಸ್.ಎನ್., ಮೆಹಬೂಬ್ ಗರಗ್, ರಫೀಕ್ ಕೊನ್ನೂರ್ ಉಪಸ್ಥಿತರಿದ್ದರು.
ಮಹಾತ್ಮ ಗಾಂಧೀಜಿ ಅವರಿಗೆ, ಮಹಾತ್ಮ ಗಾಂಧೀಜಿ ಅವರಿಗೆ, बोलो भारत माता की, ಗಾಂಧೀಜಿ ಅವರಿಗೆ.
ನಿಮಗೆ ಸೆಟ್ಟಿಂಗ್ ಮಾಡಿಲ್ಲ, ನಿಮಗೆ ಸೆಟ್ಟಿಂಗ್ ಮಾಡಿಲ್ಲ. ನಾವು ಕೇಳಿಲ್ರಿಪ್ಪ, ಕೊಡೋಕೆ ಕೊಡೋಕೆ. ಹೇಳಿ ಕೊಡಿಸ್ತೀರ, ಕೊಡಿಸ್ತೀರ.
ಇವತ್ತು ಹುಟ್ಟುಹಬ್ಬ ದಿನಾಚರಣೆಯನ್ನು ನಾವು ಎಲ್ಲ ಸಂಘದವರು ಅಬ್ದುಲ್ ಕಲಾಂ ಸ್ಮರಣಾರ್ಥವಾಗಿ ಏನು APJ Abdul Kalam ಅವರ ಹೆಸರಲ್ಲಿ ನಾವು ಏನು ಸಂಘ ಸ್ಥಾಪನೆ ಮಾಡಿದ್ದೇವೆ. ಆ ಕಾರಣದಿಂದ ಇವತ್ತಿನ ದಿವಸ ಗಾಂಧಿ ಜಯಂತಿ ಆಚರಣೆ ವಿಜೃಂಭಣೆಯಿಂದ ಮಾಡ್ತಾ ಇದ್ದೇವೆ. ದಯವಿಟ್ಟು ಎಲ್ಲ ಸಂಘ ಸಂಸ್ಥೆದವರು, ಎಲ್ಲ ನಮ್ಮ ಬಾಂಧವರು ಎಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಬರ್ಬೇಕಂತ ಕೇಳ್ಕೊತಾ ಇದ್ದೇವೆ. ಮೊದಲನೇದಾಗಿ ಇದರಲ್ಲಿ ಒಂದು ಎರಡು ಮಾತು ಮಾತಾಡ್ಬೇಕಂತೇಳಿ ನಾನು ಲಕ್ಷ್ಮಣ ಬಕಾಯಿ ಸಾಹೇಬರಿಗೆ ಮಾತಾ.
ಇವತ್ತು ದೇಶದಾದ್ಯಂತ ಮಹಾತ್ಮ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿಯವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅರ್ಥ ತಿಳ್ಕೊಂಡು ಆಚರಣೆ ಮಾಡಿದ್ರೆ ಬಹಳ ಒಳ್ಳೆಯದು. ಸುಮ್ಮನೆ ನಾವು ಕಾಟಾಚಾರಕ್ಕೆ ಒಂದು ಫೋಟೋ ಇಟ್ಟು ಹಾರ ಹಾಕಿದ್ರೆ ಅದು ಮೀನಿಂಗ್ಲೆಸ್ ಆಗ್ತದೆ. ಯಾಕೆ ನಾವು ಮಹಾತ್ಮ ಗಾಂಧಿಯವರಿಗೆ ಅಷ್ಟೊಂದು ಕಿಮ್ಮತ್ತು ಕೊಡ್ತೀವಿ, ರಾಷ್ಟ್ರಪಿತ ಅಂತ ಕರಿತೀವಿ ಅಂತಂದ್ರೆ, ಅವರು ಮಾಡಿದಕ್ಕಂಥ ತ್ಯಾಗ ಮತ್ತು ಬಲಿದಾನ. ಅವರು ಅತ್ಯಂತ ಅಗರ್ಭ ಶ್ರೀಮಂತ ಮನೆತನದವರಿದ್ದರು ಕೂಡ ದೇಶದ ಸ್ವತಂತ್ರ ಮತ್ತು ಭಾರತ ಚಳವಳಿಗೋಸ್ಕರ ಇಡೀ ಜೀವನವನ್ನು ತ್ಯಾಗ ಮಾಡಿ, ಅವರ ಪ್ರಮುಖವಾದ ಎರಡು ಅಸ್ತ್ರಗಳು, ಒಂದು ಅಹಿಂಸೆ, ಎರಡನೇದು ಉಪವಾಸ ಸತ್ಯಾಗ್ರಹ. ಉಪವಾಸ ಸತ್ಯಾಗ್ರಹ ಮತ್ತು ಅಹಿಂಸೆ ಮೂಲಕ ಇಡೀ ದೇಶದಾದ್ಯಂತ ಸುತ್ತಾಡಿ ಸುಮಾರು ಆಗಿನ ಕಾಲದಾಗ 1 ಕೋಟಿ 25 ಲಕ್ಷ ರೂಪಾಯಿ ದೇಣಿಗೆ ಸಂಗ್ರಹ ಮಾಡಿ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂತ ಹೇಳಿ ಚಳವಳಿ ಚಾಲೂ ಮಾಡಿ, ಅಸಹಕಾರ ಮೂವ್ಮೆಂಟ್ ಚಾಲೂ ಮಾಡಿ, ಇಡೀ ದೇಶದಾದ್ಯಂತ ಒಂದು ಒಕ್ಕಟ್ಟನ್ನು ಹುಟ್ಟಾಕಿ, irrespective of caste and religion, ಎಲ್ಲ ಮಾನವರು ಒಂದು ಅಂತ ಹೇಳಿ ಹೋರಾಟವನ್ನು ಆರಂಭಿಸಿ, ಕೊನೆಗೂ ಜಯ ಸಿಗುವವರೆಗೂ ಕೂಡ ಆ ಪುಣ್ಯಾತ್ಮ ಅದೊಂದು ಹೆಜ್ಜೆ ಹಿಂದಿಡಲಿಲ್ಲ. ಕೊನೆಗೂ ಸ್ವತಂತ್ರವನ್ನು ಪಡ್ಕೊಂಡೇ ತಮ್ಮ ಹೆಜ್ಜೆಯನ್ನ ಮುಗಿಸಿದ್ರು. ಇದು ಒಂದನೇದು. ಎರಡನೇದು, ಈ ಅಂಶ ಕೆಲವು ಮಂದಿಗೆ ಬಹಳ ನೋವು ಮಾಡ್ತಿತ್ತು. ಸುಮಾರು 7 ಸಲ ಅವ್ರ ಮೇಲೆ ಹತ್ಯೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು. ಯಾರು? ಕೋಮುವಾದಿಗಳು. ಏಳರೊಳಗೆ ಐದು ಸಲ ಅವರು ತಪ್ಪಿಸ್ಕೊಂಡು ಕೊನೆಗೆ ಆ ಏಳನೇ ಸಲಕ್ಕ ನಾಥೂರಾಮ್ ಗೋಡ್ಸೆ ಅವರ ಗುಂಡಿಗೆ ಬಲಿಯಾಗಿ ಹೇ ರಾಮ್ ಅಂತ ಹೇಳಿ ತಮ್ಮ ಜೀವನವನ್ನ ಅರ್ಪಣೆ ಮಾಡಿದರು. ಆದ್ರೆ ಆಶ್ಚರ್ಯ ತಂದ್ರ ಇಡೀ ದೇಶದಂತ ಚಳವಳಿ ಮಾಡಿ ಸ್ವತಂತ್ರವನ್ನ ಪಡ್ಕೊಂಡು ಕಾಂಗ್ರೆಸ್ಸರ ಕೈಯಾಗ ಕೊಟ್ಟು ಕೊನೆಗೆ ನಿರ್ಗಮಿಸುವ ಕಾಲದಾಗ ನೆಹರು ಒಂದು ಮಾತು ಹೇಳ್ತಾರೆ, ರಾಷ್ಟ್ರಪಿತರವರೇ, ಮಹಾತ್ಮ ಗಾಂಧಿಯವರೇ, ನೀವು ಇಷ್ಟೊಂದೆಲ್ಲ ತ್ಯಾಗ ಬಲಿದಾನ ಮಾಡಿ ಸ್ವತಂತ್ರ ಕೊಟ್ಟಿದ್ದೀರಿ, ನೀವು ಈ ದೇಶದ ಪ್ರಥಮ ರಾಷ್ಟ್ರಪತಿ ಆಗ್ಬೇಕಂತ ಹೇಳಿದಾಗ ನಾನು ಅದ್ರ ಬಗ್ಗೆ ಕನಿಷ್ಠಗೂ ವಿಚಾರ ಮಾಡಿಲ್ಲ ನೆಹರು, ನಿಮಗೆ ಯಾರು ಬೇಕೋ ಅವ್ರನ್ನ ಮಾಡ್ಕೊಳ್ಳು ಅಂತ ಹೇಳಿ ಅದನ್ನೂ ಕೂಡ ತ್ಯಾಗ ಮಾಡತಕ್ಕಂಥ ಮಹಾನ್ ವ್ಯಕ್ತಿ. ಸೊ ಅವರಿಗೆ ಸ್ವಲ್ಪ ಧರ್ಮದ ಬಗ್ಗೆ ಆಸಕ್ತಿನೇ ಇತ್ತು, ಚಳವಳಿ ಬಗ್ಗೆ ಅತ್ಯಂತ ತೀವ್ರ ಕುತೂಹಲನೂ ಇತ್ತು. ಬಟ್ ಮಾಡೋದ್ರಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿತ್ತು. ಯಾವಾಗ 1931, 32ನೇ ಇಸ್ವಿ ಒಳಗೆ ದುಂಡು ಮೇಜಿನ ಪರಿಷತ್ನಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಗಾಂಧಿಯವರಿಗೆ ಒಂದು ಗಂಭೀರವಾದ ಸಂವಾದ ಆಗ್ತದ, ಅವಾಗ ಅವ್ರಿಗೆ ಜ್ಞಾನೋದಯ ಆಗ್ತದೆ. ಹೌದು, ಅಂಬೇಡ್ಕರ್ ಹೇಳಿದ್ದು ಸತ್ಯ, ನನಗೆ ಧರ್ಮನೂ ಬೇಕು, ಜಾತಿನೂ ಬೇಕು ಅಂತ ನಾನು ಪಡ್ಕೊಂಡಿದ್ದೀನಿ. ಆದ್ರೆ ಅಂಬೇಡ್ಕರ್ ಹೇಳ್ತಾರೆ, ಹಿಂದೂ ಧರ್ಮ ಅತ್ಯಂತ ಕನಿಷ್ಠವಾದಂಥ ವಿಚಾರ ಹೊಂದದ, ಅದು ವರ್ಣ ಮತ್ತು ಜಾತಿಗೆ ಅತ್ಯಂತ ಪ್ರಾಧಾನ್ಯತೆ ಕೊಡ್ತದ. ನೀವು ಅದನ್ನು ಒಪ್ಕೋದಾದ್ರೆ ನಿಮ್ಮ ಹೋರಾಟ ಶೂನ್ಯ ಅಂತ ಹೇಳಿದಾಗ ಒಪ್ಕೋದಿಲ್ಲ ಅವರು. 1921ರಾಗ ಅದ್ರ ಬಗ್ಗೆ ಉಗ್ರ ಚಳವಳಿ ಮಾಡ್ತಾರೆ, ಒಪ್ಪೋದಿಲ್ಲ ಅವ್ರು ಯಾರು ಗಾಂಧಿಯವರು. ಆದ್ರೆ ಅದೇ ಗಾಂಧಿಯವರು 1933ಕ್ಕ ಅಂಬೇಡ್ಕರ್ ಸಿದ್ಧಾಂತವನ್ನು ಒಪ್ಕೊಂಡು ಅಸ್ಪೃಶ್ಯತಾ ನಿವಾರಣೆ ಚಳವಳಿಯನ್ನು ಚಾಲೂ ಮಾಡಿ ಮತ್ತೆ ದೇಶದಾದ್ಯಂತ ಹೋರಾಟ ಮಾಡ್ತಾರೆ. ಸೊ ಹೀಗಾಗಿ ಅವರು ಹೆಂಗೆಂಗ ಅವರಿಗೆ ಅನುಭವದ ಜ್ಞಾನ, ವಿಷಯದ ಸಂಗ್ರಹ ಆಗ್ತಿತ್ತು, ಹಂಗ ಅವ್ರ ವ್ಯಕ್ತಿತ್ವವನ್ನು ಚೇಂಜ್ ಮಾಡೋದ್ರ ಮೂಲಕ ಕೊನೆಗೆ ಅವರ ರಾಷ್ಟ್ರಪಿತ ಮಟ್ಟಕ್ಕೆ ಅವರು ಪದವಿ ಪಡ್ಕೊಂಡು ಕೊನೆಗೂ ಬಹಳ ಅತ್ಯಂತ ಸರಳ ಮತ್ತು ಸಜ್ಜನಿಕೆ ವ್ಯಕ್ತಿಯಾಗಿ ಸನ್ಯಾಸಿತರ ಒಂದು ಜೀವನ ತೆಗೆದು ಈ ದೇಶಕ್ಕೆ ಸ್ವತಂತ್ರ ಕೊಟ್ಟಂತ ಮಹಾತ್ಮ. ಆ ಯಾವುದೋ ಒಂದು
ಜಯಂತಿಯ ಶುಭಾಶಯಗಳು. ಇವತ್ತು ನಾವು ಬಹಳ ಮುಖ್ಯವಾದಂತ ಒಬ್ಬ ಮಹಾತ್ಮರನ್ನ ನೆನಪಿಸ್ಕೊಳ್ಳಿಕ್ಕೆ ಈ ಸಂದರ್ಭದಲ್ಲಿ ಸೇರಿದ್ದೇವೆ. ಈ ಅವರ ಜನ್ಮದಿನದಂದು ಅವರು ಮಾಡಿದ ತ್ಯಾಗ, ಬಲಿದಾನ ಮತ್ತು ಈ ದೇಶಕ್ಕೆ ಮತ್ತು ಇಡೀ ಜಗತ್ತಿಗೆ ಕೊಟ್ಟಂತ ಸಂದೇಶಗಳ ಕುರಿತು ನಾವು ಚಿಂತನೆ ಮಾಡಬೇಕಾಗಿದೆ. ಎಲ್ಲಕ್ಕೂ ಮೊದಲಿಗೆ ನಾನು ನಮ್ಮ ಯುವ ಮಿತ್ರ ಗುರಾಣಿ ಮತ್ತು ಅವರೆಲ್ಲ ಗೆಳೆಯರನ್ನ ಬಹಳ ಅಭಿನಂದಿಸಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ನೀವು ಒಂದು ಹೊಸ ಸಂಸ್ಕೃತಿಯನ್ನ ಈ ಮಾರ್ಕೆಟ್ ಪ್ಲೇಸ್ ನಲ್ಲಿ ಹುಟ್ಟಾಕ್ತಾ ಇದ್ದೀರಾ. ನೀವು ಸ್ವಾತಂತ್ರ್ಯೋತ್ಸವನ್ನ ಎಷ್ಟು ಕಾಳಜಿಯಿಂದ ಮಾಡ್ತೀರಿ, ಆಮೇಲೆ ಗಣರಾಜ್ಯೋತ್ಸವ ಮಾಡ್ತೀರಿ, ಆಮೇಲೆ ನಾವು ಮಹಾತ್ಮ ಗಾಂಧಿಯವ್ರ ಜಯಂತಿ ಮಾಡ್ತೀರಿ, ಟಿಪ್ಪು ಜಯಂತಿ ಮಾಡ್ತೀರಿ. ಹೀಗೆ ಈ ಮಾರುಕಟ್ಟೆ ಜಾಗದಲ್ಲಿ ಒಂದು ಸೌಹಾರ್ದವನ್ನ ಎಲ್ಲರೂ ಕೂಡಿ ಬದುಕುವಂತ ಒಂದು ಕನಸನ್ನ ನೀವು ಬಿತ್ತಾ ಇದ್ದೀರಿ. ಅದಕ್ಕೆ ನಿಮ್ಮೆಲ್ಲರ ಬಗ್ಗೆ, ಗುರಾಣಿಯವರ ಎಲ್ಲ ಗೆಳೆಯರ ಬಗ್ಗೆ ನನಗೆ ಬಹಳ ಅಭಿಮಾನ ಅನಿಸ್ತದ. ಅವರ ಗೆಳೆಯರಲ್ಲಿ ಎಲ್ಲ ಧರ್ಮದವರು ಇದ್ದಾರೆ, ಎಲ್ಲ ಜಾತಿಯವರು ಇದ್ದಾರೆ, ಎಲ್ಲ ಭಾಷೆಯವರು ಇದ್ದಾರೆ. ಇದು ನಿಜವಾದ ಭಾರತ. ಗಾಂಧೀಜಿಯವರು ಬಯಸಿದ್ದು ಇದನ್ನೇ. ಗಾಂಧೀಜಿಯವರು ಇದನ್ನೇ ಬಯಸಿದ್ರು. ಅವರು ಯಾವುದೇ ಒಂದು ಧರ್ಮಕ್ಕೆ ಸೇರಿದವರಲ್ಲ, ಕೇವಲ ಭಾರತಕ್ಕೂ ಸೇರಿದವರಲ್ಲ. ಮಹಾತ್ಮ ಗಾಂಧೀಜಿಯವರು ಇಡೀ ಜಗತ್ತಿಗೆ ಸೇರಿದವರು. ಐನ್ಸ್ಟೀನ್, ಜಗತ್ತಿನ ಅತಿ ದೊಡ್ಡ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೀನ್ ಹೇಳ್ತಾರೆ, ಮುಂದಿನ ಜನಾಂಗ ಗಾಂಧಿಯವ್ರ ಬಗ್ಗೆ ಏನ್ ಯೋಚನೆ ಮಾಡಬಹುದು ಅಂತ ಹೇಳ್ತಾರೆ. ಏನಂದ್ರೆ, ಒಬ್ಬ ಈ ಎಲುವು ತೊಗಲಿನ ಮನುಷ್ಯ ಈ ಭೂಮಿ ಮೇಲೆ ನಡೆದಾಡಿ ಹೋದ್ನ, ಇಷ್ಟೆಲ್ಲ ಮಾಡದ್ನ ಅಂತ ಆಶ್ಚರ್ಯ ಪಡುವಂತದ್ದು ಮುಂದಿನ ಜಗತ್ತು. ಆ ರೀತಿಯಾಗಿ ಗಾಂಧೀಜಿಯವರು ಬದುಕಿದ್ರು ಅಂತ ಮಾತನ್ನು ಹೇಳ್ತಾರೆ. ಆಮೇಲೆ ಅವರು ಈ ದೇಶದೊಳಗ ಅತ್ಯಂತ ಕನಿಷ್ಠ ಮನುಷ್ಯ ಅತಿ ಬಡವ ಮನುಷ್ಯ, ಅವನಿಗೆ ಏನ್ ಡ್ರೆಸ್ ಇರ್ತದಲ್ಲ, ಇಡೀ ಜೀವನ ಅವರು ಅಷ್ಟೇ ಡ್ರೆಸ್ ನಲ್ಲಿದ್ರು. ಅವರು ಒಬ್ಬ ಅರ್ಧ ನಗ್ನ ಫಕೀರ ಅಂತ ಅವರಿಗೆ ಕರೀತಾ ಇದ್ರು. ಅವರು ಒಂದು ತುಂಡು ಬಟ್ಟೆ, ಮೈ ಮೇಲೆ ಒಂದು ತುಂಡು ಬಟ್ಟೆ. ಈ ರೀತಿಯಾಗಿ ಒಬ್ಬ ಬ್ಯಾರಿಸ್ಟರ್, ಲಂಡನ್ ನಲ್ಲಿ ಬ್ಯಾರಿಸ್ಟರ್ ಆದವರು. ಅವ್ರ ತಂದೆ ಪೋರ್ಬಂದರದಲ್ಲಿ ಆ ಸಂಸ್ಥಾನದ ಪ್ರಧಾನಿಯಾಗಿದ್ರು. ಇಷ್ಟೆಲ್ಲ ಇದ್ರೂ ಕೂಡ ಅವರು ಯಾವ ರೀತಿಯಾಗಿ ಬದುಕಿದ್ರು, ಏನನ್ ಕಲಿಸಿದ್ರು ಮತ್ತು ಎಷ್ಟು ಸರಳ, ಒಬ್ಬ ಕಟ್ಟ ಕಡೆ ಮನುಷ್ಯ ಎಷ್ಟರಲ್ಲಿ ಬದುಕ್ತಾನಲ್ಲ ಅಷ್ಟೇ ಹಣದಲ್ಲಿ, ಅಷ್ಟೇ ಇದರಲ್ಲಿ ಅವರು ಇಡೀ ಜೀವನ ಬದುಕಿದ್ರು. ಆಮೇಲೆ ಬಹಳ ಮುಖ್ಯವಾದ ವಿಚಾರ ಏನಂದ್ರೆ, ಅವರು ಒಂದೇ ಒಂದ್ಸಲ ಅಧಿಕಾರ ವಹಿಸ್ಕೋತಾರೆ. ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿಯ ಪ್ರೆಸಿಡೆಂಟ್ ಆಗ್ತಾರೆ 100 ವರ್ಷಗಳ ಹಿಂದೆ, 1924ರಲ್ಲಿ. ಈಗ 2024. ಬೆಳಗಾವಿನಲ್ಲಿ ನಮ್ಮ ನೆಲದಲ್ಲಿ ಅವರು ಒಂದೇ ಸಲ ಇಡೀ ಜೀವನದಲ್ಲಿ ಅವರಿಗೆ ಬಹಳ ಒಂದು ವಿನಂತಿ ಮಾಡಿದ್ರಿಂದ ಅವರು All India Congress Committee president ಆಗ್ತಾರೆ ಬೆಳಗಾವಿನಲ್ಲಿ 1924ರಲ್ಲಿ, ಅಂದ್ರೆ ಇಂದಿಗೆ 100 ವರ್ಷಗಳ ಹಿಂದೆ. ಅವಾಗ ಅವ್ರು ಏನ್ ಮಾತಾಡಿದ್ರು ಅನ್ನೋದು ಬಹಳ ಮಹತ್ವದ ವಿಚಾರ ಅದ. ಅವ್ರೇನ್ ಹೇಳ್ತಾರಂದ್ರೆ, ನಾನು ಬಸವಣ್ಣನವರಿಂದ ಬಹಳಷ್ಟು ಕಲಿತೆ. ಬಸವೇಶ್ವರರಿಂದ ನಾನು ಕಲ್ತಿದ್ದು ಏನು ಅಂದ್ರೆ, ದಲಿತರ ಹರಿಜನರ ಸೇವೆ ಮಾಡೋದು, ಮತ್ತೆ ಅಸ್ಪೃಶ್ಯತೆ ನಿವಾರಣೆ ಮಾಡೋದು, ಜಾತೀಯತೆಯನ್ನ ಅದನ್ನ ಜಾತೀಯತೆ ವಿರುದ್ಧ ಹೋರಾಡೋದು, ಸಮಾನತೆಗೋಸ್ಕರ ಹೋರಾಡೋದು. ಇವುಗಳನ್ನ ನಾವು ಈ ಕನ್ನಡ ನೆಲದ 12ನೇ ಶತಮಾನದ ಮಹಾತ್ಮ ಬಸವೇಶ್ವರರಿಂದ ನಾನು ಕಲ್ತಿದ್ದೇನೆ. ನನ್ನ ಇಡೀ ಜೀವನ ಇದನ್ನು ಮಾಡ್ತೀನಿ ಅಂತ 100 ವರ್ಷ ಹಿಂದೆ ಬೆಳಗಾವಿ ಸಭೆಯಲ್ಲಿ ಅವರು ಹೇಳಿದ್ದು ಒಂದು ರೆಕಾರ್ಡ್ ಆಗಿದೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಜಗತ್ತಿನ ಎಲ್ಲ ಮಾನವರು ಸಹೋದರರು ಅಂತ ಹೇಳ್ತದೆ. ಇಸ್ಲಾಂ ಧರ್ಮ ಏನ್ ಹೇಳ್ತದೆ? ನಿನ್ನ ನೆರೆಮನೆಯವನು, ಅವನು ಮುಸ್ಲಿಮೋ ಹಿಂದೂ ಕ್ರಿಶ್ಚಿಯನೋ, ನಿನ್ನ ನೆರೆಮನೆಯವನು ಉಪವಾಸ ಇರುವಾಗ ನೀನು ಊಟ ಮಾಡಿದ್ರೆ ನೀನು ನಮ್ಮವನು ಅಲ್ಲ, ನೀನು ಮುಸ್ಲಿಂ ಆಗ್ಲಾರಿ. ಅದರ ಅರ್ಥ ಏನು? ಮಾನವೀಯತೆನೇ ಎಲ್ಲಾ ಧರ್ಮಗಳ ತಿರುಳು ಇರ್ತದೆ. ಈಗ ಹಿಂದೂ ಧರ್ಮ ಏನ್ ಹೇಳ್ತದೆ ನೋಡಿ, ಅವಾಗ ಹೇಳಿದೆ, ಇದು ವೇದದಲ್ಲಿ ಬರ್ತದೆ, ಯತ್ರ ವಿಶ್ವಂ ಭವತಿ ಏಕನೀಡಂ, ಇಡೀ ಜಗತ್ತು ಒಂದು ಗುಬ್ಬಿಯ ಗೂಡು ಅಂತ ಹೇಳ್ತದೆ. ಇಡೀ ಜಗತ್ತು ಒಂದು ಗುಬ್ಬಿಯ ಗೂಡು ಇರಬೇಕಾದ್ರೆ ನಾವು ಗುಬ್ಬಚ್ಚಿಗಳ ಹಾಗೆ, ಗುಬ್ಬಿಯ ಮರಿಗಳ ಹಾಗೆ ಈ ಭೂಮಿ ಮೇಲೆ ಬದುಕಬೇಕಾಗ್ತದೆ. ಒಂದೇ ಗೂಡಿನಲ್ಲಿ ಎಲ್ಲಾ ಮರಿಗಳಿರ್ತಾವ, ಜಗಳಾಡ್ತಾವ?
ಎಲ್ಲ ಕೂಡಿ ಇರ್ತವೆ. ಹಾಗೆ ಇಡೀ ಮಾನವ ಕುಲ ಒಂದು ವಿಶ್ವವೇ ಗೂಡು, ಒಂದು ಗುಬ್ಬಿಯ ಗೂಡು ಅಂತ ತಿಳ್ಕೊಂಡು ನೀವೆಲ್ಲರೂ ಬದುಕಬೇಕು. ಇವತ್ತು ಅಫ್ಘಾನಿಸ್ತಾನದ ಬಾಂಬ್ ಬಿದ್ರೆ ನಮ್ಮ ದೇಶದೊಳಗೆ ಮಳಿ ಬರುವುದಿಲ್ಲ, ಯಾಕಂದ್ರೆ ಅದರ ಪರಿಣಾಮ ಆಗ್ತದೆ. ಇವತ್ತು ಯಾವುದೇ ಒಂದು ದೇಶದೊಳಗೆ ಏನೇ ಒಂದು ಪ್ರಕೃತಿಯ ವಿಕೋಪ ಆದ್ರೆ ಅದರ ಪರಿಣಾಮ ನಮ್ಮ ಮೇಲೆ ಆಗ್ತದೆ. ಇಡೀ ಜಗತ್ತು ಒಂದೇ ಇದೆ. ಇದನ್ನ 6000 ವರ್ಷಗಳಿಂದ ಇದು ವೇದದಲ್ಲಿ ಬರ್ತದೆ. ಆದ್ದರಿಂದ ನಾವು ಏನ್ ಮಾಡ್ಬೇಕು ಅಂದ್ರೆ, ಗಾಂಧೀಜಿಯವರು ಒಂದು ಮಾತನ್ನು ಹೇಳಿದ್ದಾರೆ, ನೀವು ನಿಮ್ಮ ಧರ್ಮ ಗ್ರಂಥವನ್ನ ಚೆನ್ನಾಗಿ ಓದ್ರಿ, ಬೇರೆಯವರ ಧರ್ಮ ಗ್ರಂಥಗಳನ್ನು ಓದಿರಿ, ಹಾಗೆ ನಿಮಗೆ ತಿಳಿದು ಬರುವುದು ಎಲ್ಲ ಧರ್ಮಗಳು ಒಂದೇ.
ಅಂಗವಾಗಿ ಡಾಕ್ಟರ್ APJ Abdul Kalam ಸಾಂಸ್ಕೃತಿಕ ವೇದಿಕೆ ಇವರಿಂದ ಈ ಒಂದು ಅದರ ಅಧ್ಯಕ್ಷರಾದಂಥ ಗುರಾಣಿ ಅವರು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ. ಯಾಕಂದ್ರೆ ಇತ್ತಿತ್ತಲಾಗಿ ಇತ್ತೀಚಿನ ನಿರ್ಮಾಣಗಳಲ್ಲಿ ಇವೆಲ್ಲ ಏನಿದೆ ರಾಷ್ಟ್ರ ನಾಯಕರ ಒಂದು ಇದನ್ನ ಮರೆತು ಹೋಗ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಅವರು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಕ್ಕಾಗಿ ನನಗೆ ಸಂತೋಷ ಅನಿಸ್ತಾ ಇದೆ. ಇವತ್ತು ನಾವು ಆದರ್ಶಗಳನ್ನ ಬಹಳ ಮಾತಾಡ್ತೀವಿ ವೇದಿಕೆ ಮೇಲೆ ನಿಂತು, ಎಲ್ಲರೂ ಮಾತಾಡ್ತಾರೆ, ಬರೀ ಹಂಗ ಆದರ್ಶ ಬಗ್ಗೆ ಮಾತಾಡ್ತಾರೆ ವಿನಾ ಅದನ್ನ ಪಾಲನೆ ಮಾಡೋದಿಲ್ಲ, ಅದರ ತಕ್ಕ ನಡ್ಕೋತ ಹೋಗೋದಿಲ್ಲ. ಮಾತಾಡೋದಕ್ಕಿಂತಲೂ ಅದರ ಪಾಲನೆ ಮಾಡೋದು ಬಹಳ ಮಹತ್ವದ್ದು. ಇವತ್ತು ನನ್ನ ಹಿಡಿದು ಹೇಳ್ತೀನಿ, ಎಲ್ಲರೂ ನಾವು ಬರೀ ಮಾತಾಡಿದ್ರೆ ಸಾಲೋದಿಲ್ಲ, ನಾವು ಆದರ್ಶಗಳನ್ನ ಪಾಲನೆ ಮಾಡಬೇಕು. ಅಂದವಾಗ ಏನಿದೆಯಲ್ಲ ನಾವು ಈ ದೇಶನ ಸುಧಾರಿಸಕ್ ಸಾಧ್ಯ. ಇಲ್ಲ ಅಂತಂದ್ರೆ ನಾವು ಆದರ್ಶಗಳನ್ನ ಮಾತಾಡ್ತಾ ಹಿಂದೆ ಚೂರಿ ಹಾಕ್ತಾ ಹೋದ್ರೆ ಅದು ಸರಿಯಾಗೋದಿಲ್ಲ. ಅದಕ್ಕೆ ಒಂದು ಉದಾಹರಣೆ ಅಂತಂದ್ರೆ ನಮ್ಮ ಮಹಾತ್ಮ ಗಾಂಧೀಜಿಯವರು. ಅವರು ಏನು ಒಂದು ಬಂದೂಕ್ ಹಿಡಿಲಿಲ್ಲ, ಕತ್ತಿ ಹಿಡಿಲಿಲ್ಲ, ತಮ್ಮೆಲ್ಲರಿಗೂ ಗೊತ್ತಿದೆ. ಅಹಿಂಸಾ ಅನ್ನುವ ಒಂದು ತತ್ವವನ್ನು ಹಿಡ್ಕೊಂಡು ಬ್ರಿಟಿಷರನ್ನೇ ಅಳಗಾಡಿಸಿ ದೇಶವನ್ನ ಕಳಿಸ್ಬೇಕಂತಂದ್ರೆ ಸ್ವಲ್ಪ ವಿಚಾರ ಮಾಡಬೇಕು.
ಸನ್ಮಾನ್ಯರೇ, ಡಾಕ್ಟರ್ APJ Abdul Kalam ಸಂಸ್ಕೃತ ಧಾರವಾಡದ ಮೂಲಕ ಒಂದು ಸ್ಪಷ್ಟವಾದ ಸಂದೇಶ ಕೊಡುವುದು ಏನಪ್ಪ ಅಂತಂದ್ರೆ, ಧಾರವಾಡ ನಗರದ ಜಿಲ್ಲಾ ಕೇಂದ್ರ ಹೊಸ ಬಸ್ ಸ್ಟ್ಯಾಂಡ್ ಹಿಂದ್ಗಡೆಗೆ ಸುಮಾರು 10 ವರ್ಷಗಳಿಂದ ಲ್ಯಾಂಡ್ ಆರ್ಮಿ ಧಾರವಾಡ ವತಿಯಿಂದ ಮಹಾತ್ಮ ಗಾಂಧಿಯವರ ಮೂರ್ತಿ ಪ್ರತಿಷ್ಠಾಪನೆ ಕೆಲಸ ಆರಂಭ ಆಗಿದೆ. ಅದಕ್ಕಾಗಿ ಸರ್ಕಾರದಿಂದ 4 ಕೋಟಿ ರೂಪಾಯಿ ಮಂಜೂರು ಕೂಡ ಆಗಿದೆ. ಸರ್ಕಾರ ಹಣ ಮಂಜೂರು ಮಾಡಿ ಮೂರ್ತಿ ಸ್ಥಾಪನೆಗೆ ಅನುಮತಿ ಕೊಟ್ಟಾಗೂ ಕೂಡ ಮೂರ್ತಿ ಸ್ಥಾಪನೆ ಮಾಡಲಿಕ್ಕೆ 10 ವರ್ಷ ಕೂಡ ತೀರೋದು ನಾಚಿಕೆಗೇಡು ಸಂಗತಿ. ಸೊ ಅವರು ವಿಶೇಷವಾದ ಇವತ್ತು ಅವ್ರದ್ದು ಜಯಂತಿ ದಿನ ಈಗಲೂ ಅದನ್ನು ತಯಾರು ಮಾಡಬೇಕಾಗಿತ್ತು. ಅಟ್ಲೀಸ್ಟ್ ಜಿಲ್ಲಾ ಅದನ್ನು ನೋಡ್ಬೇಕಾಗಿತ್ತು. ಜಿಲ್ಲಾ ರೊಕ್ಕ ಕೊಟ್ಟು ಸಮ್ಮತಿ ಕೊಟ್ಟು, ಆದ್ರೆ ಮೂರ್ತಿ ಪೂರ್ತಿಗೊಳಿಸಬೇಕು ಲಕ್ಷ್ಯ ಕೊಟ್ಟಿರ್ತಕ್ಕಂಥದ್ದು ಒಂದು ಆರೋಪ. ಸೊ ಈ ನಿಟ್ಟಿನಲ್ಲಿ ಏನ್ ಮಾಡ್ತೀವಿ, ಇವತ್ತು ಒತ್ತಡ ಹಾಕ್ತೀವಿ ಅಂತಂದ್ರೆ ಸಾಂಸ್ಕೃತಿಕ ವೇದಿಕೆ ಮೂಲಕ ಒಂದು ತಿಂಗಳ ಒಳಗಾಗಿ ಹೊಸ ಬಸ್ ಸ್ಟ್ಯಾಂಡ್ ಏನು ಗಾಂಧಿ ಮೂರ್ತಿ ಅಪೂರ್ಣ ಆಗಿದೆಲ್ಲ, ಅದು ಪೂರ್ತಿಗೊಳ್ಬೇಕು, ಭವನ ಪೂರ್ತಿಗೊಳ್ಬೇಕು, ಭವನ ಉದ್ಘಾಟನೆ ಆಗಬೇಕು. ಮತ್ತು ಏನೇ ಕಾರ್ಯಕ್ರಮ ಮಾಡಿದ್ರು ಅದೇ ಗಾಂಧಿ ಭವನದಲ್ಲಿ ಕಾರ್ಯಕ್ರಮ ಆಗಬೇಕು ಅನ್ನೋದು ನಮ್ಮದೆಲ್ಲ ಆಗ್ರಹ. ಒಂದ್ ವೇಳೆ ಒಂದು ತಿಂಗಳೊಳಗೆ ಆ ಭವನ ಮತ್ತು ಆ ಮೂರ್ತಿ ಪೂರ್ತಿಗೊಳಿಸದೆ ನಿರ್ಲಕ್ಷ್ಯ ಮಾಡಿದ್ದಾದ್ರೆ ಅಥವಾ ಅನಾಸಕ್ತಿ ತೋರಿದ್ದಾದ್ರೆ, ನಾವು ಒಂದು ದಿನ ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಉಗ್ರವಾದ ಪ್ರತಿಭಟನೆ ಹಾಕೋದ್ರ ಮೂಲಕ ನೀವು ಉದ್ದೇಶಪೂರ್ವಕವಾಗಿ ಸಾರ್ವಜನಿಕ ಹಣವನ್ನ ಪೋಲು ಮಾಡ್ತಾ ಇದ್ದೀರಿ, ಸಾರ್ವಜನಿಕ ಅವಮಾನ ಮಾಡ್ತಾ ಇದ್ದೀರಿ. ಅದೇ ನಿಟ್ಟಿನಲ್ಲಿ ಈ ದೇಶಕ್ಕೆ ಸ್ವತಂತ್ರ ಕೊಟ್ಟಂತ ಮಹಾನ್ ಸ್ವತಂತ್ರ ಸೇನಾನಿ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಅವರಿಗೆ ಅವಮಾನ ಮಾಡೋದ್ರ ಮೂಲಕ ಇಡೀ ದೇಶಕ್ಕೆ ಅವಮಾನ ಮಾಡ್ತಾ ಇದ್ದಿರ್ತಕ್ಕಂಥ ವಿಷಯವನ್ನ ಮೀಡಿಯಾಗಳ ಮೂಲಕ ನಾವು ಇಡೀ ರಾಷ್ಟ್ರದಂತ ಗಮನ ಸೆಳೆದು ಧಾರವಾಡ ಜಿಲ್ಲಾ ವಿರುದ್ಧ ಪ್ರತಿಭಟನೆ ಮಾಡ್ತಕ್ಕಂಥ ಸಂದರ್ಭ ಬರ್ತದ. ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬಾರ್ದು ಅನ್ನೋದು ನಿಮ್ಗೆ ಏನಾದ್ರೂ ಇಚ್ಛೆ ಇದ್ರೆ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅಂಡ್ ಧಾರವಾಡ DC ಅವರು ನೀವು ತಕ್ಷಣ ಅದನ್ನ ಇನ್ಸ್ಪೆಕ್ಷನ್ ಮಾಡಿ ಒಂದು ತಿಂಗಳೊಳಗಾಗಿ ಆ ಭವನ ಮತ್ತು ಆ ಮೂರ್ತಿ ಪೂರ್ತಿಗೊಳಿಸಿ ಅನಾವರಣ ಮಾಡಿ ಸಾರ್ವಜನಿಕ ಸೇವೆ ಒಪ್ಪಿಸ್ಬೇಕು ಅನ್ನೋದೇ ನಮ್ಮ ಡಾಕ್ಟರ್ APJ Abdul Kalam ಸಂಸ್ಕೃತಿಕೆಯಿಂದ ಆಗ್ರಹ. ಲಕ್ಷ್ಮಣ ಬಕ್ಕಾಯಿ, ಜಿಲ್ಲಾಧ್ಯಕ್ಷರು, ಉತ್ತರ ಕರ್ನಾಟಕ ಹೋರಾಟ ವೇದಿಕೆ. ಜೈ ಭೀಮ್, ಜೈ ಭಾರತ್.